ಯಾರಾದ್ರೂ ದುಡ್ಡು ಕೇಳ್ಕೊಂಡೋ, ಸಾಲ ಕೇಳ್ಕೊಂಡೋ, ಸಹಾಯ ಕೇಳ್ಕೊಂಡೋ ಬಂದ್ರೆ ನಂದೇ ಸಾವಿರ ಇದೆ, ನಿನ್ಗೇನ್ ಸಹಾಯ ಮಾಡ್ಲಿ ಅಂತ ಯಾರು ಹೇಳ್ತಾರೆ? ಏನು ಸರ್, ನಿಮ್ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಇವಾಗ ಇದನ್ನ.
ನೋಡ್ಲಿ ಬಿಡಿ ಮೇಡಮ್.
ನೋಡ್ಲಿ, ಆದ್ರೂ ಪರವಾಗಿಲ್ಲ. ನೀವ್ ಹಂಗೇನಾ?
ಹ್ಮ್ ನಮ್ದೇ ಸಾವಿರ ತರ ಇರುತ್ತೆ, ಇನ್ನೇನ್ ಮಾಡೋದು ಮೇಡಮ್?
ಏನ್ ಏನ್ ಹೇಳ್ತೀರಾ? ಹ್ಮ್ ಅದೇನು ಎಸ್ಕೇಪ್ ಆಗೋದಕ್ಕ ಅದು?
ಎಸ್ಕೇಪ್ ಆಗೋದಂತ ಏನಿಲ್ಲ, ನಮ್ಮ ಹತ್ರ ಇದ್ರೆ ಮಾಡ್ಬೋದು.
ಹ್ಮ್
ನಮ್ದೇ ಇನ್ನೂ ತುಂಬಿಲ್ಲ, ಇನ್ ಹೆಂಗೆ ಬೇರೆ ಮಾ ಹೌದು ಮೇಡಮ್, ಹೌದು
ಹ್ಮ್ ಬೇರೆ ಬೇರೆ ಬಕೆಟಿಗೆ ಹೆಂಗೆ ನೀರ್ ಬಿಡಕ್ಕಾಗತ್ತೆ ಅಂತ ಅಲ್ವಾ? ಏನಂತ ಅಂತಾರೆ ಚಂದನ
ಇಲ್ಲ ಅಂತಾರೆ ಮೇಡಮ್ ಅವರು.
ಡೈರೆಕ್ಟ್ ಆಗಿ? ಹಾ ಹಾ
ಒಂದ್ಸತಿ ನೋಡೋಣ ಅಂತಾರೆ, ಇಲ್ಲ ಅಂದ್ರೆ ಆಮೇಲೆ ಇಲ್ಲ ಅಂತ ಡೈರೆಕ್ಟ್ ಹೇಳ್ತಾರೆ. ಅದು ಆಸೆ ಹುಟ್ಟಿಸಿ ಇಲ್ಲ ಅನ್ನೋದ್ಕಿಂತ ಫಸ್ಟ್ ಇಲ್ಲ ಅಂತ.
ಅಲ್ವಾ? ಒಂದು ಆಸೆ ಹುಟ್ಸಿ ಇಲ್ಲ ಅನ್ಬಾರ್ದು, ಇನ್ನೊಂದು ಕೊಟ್ಬಿಟ್ಟು ಆಮೇಲೆ ಗೋಳಾಡ್ಬಾರ್ದು.
ಹೌದು,
ಕರೆಕ್ಟ್ ಅಲ್ವಾ? ಸೊ ನೀವೆರಡು ಮಾಡಲ್ಲ ಅಲ್ವಾ ಸರ್?
ಹೌದು ಮೇಡಮ್.
ಸರ್ ಹಂಗೇನಾ ದುಡ್ಡು ಉಳ್ಸಿ?
ಕೊಟ್ಬಿಟ್ಟು ಆಲ್ರೆಡಿ ನಾವು ಅದರಿಂದ ತುಂಬಾ ನೋವು ಪಟ್ಬಿಟ್ಟಿದೀವಿ ಮೇಡಮ್, ಅದರಿಂದ ನಾವು ಕೊಡಕ್ಕೆ ಇಷ್ಟಪಡಲ್ಲ.
ಹಾ ಆ ಸೊ ಕೈ ಸುಟ್ಕೊಂಡ್ಮೇಲೆ ಬುದ್ಧಿ ಬಂದಿರೋದು ನಿಮ್ಗೆ ಅದೇನೆ ಸರ್.
ಹೌದು ಹೌದು ಮೇಡಮ್,
ಹಿಂಗೇನೆ ದುಡ್ಡು ಉಳ್ಸಿ ಉಳ್ಸಿನಿ ಈ ಚೈನು ಈ ಬ್ರೇಸ್ಲೆಟ್ ಎಲ್ಲ ಮಾಡ್ತಿರೋದು? ಆ ಸುಳ್ಳು ಹೇಳ್ಬೇಡಿ, ಕಿವಿ ಓಲೆನೂ ಇದೆ.
ಹಂಗೇನಿಲ್ಲ ಮೇಡಮ್.
ಓ ಇವಾಗ ನೋಡ್ತಾ ಇದ್ದೀನಿ. ಪಾಪ ನಮ್ಮ ಚಂದನಾನೇ ನಿರಾಭರಣ ಸುಂದರಿ ತರ ಇದ್ದಾರೆ ಅಲ್ವೇನ್ರಿ?
ಏನಿಲ್ಲ ಮೇಡಮ್, ಹಂಗೇನಿಲ್ಲ.
ಹಂಗೇನಿಲ್ವಾ? ಇದ್ಯಾ ನಿಮ್ಗೆ ಹತ್ರನು ಕೊಡ್ಸಿದಾರಾ?
ಹಾಂ ಮೇಡಮ್, ಹಾಂ ಕೊಡ್ಸಿದ್ದಾರೆ.
ಓಕೆ, ಗೊಂಬೆಗಳು ತಗೊಳ್ಳಿ. ಹುಷಾರಿಲ್ಲ ಅಂದಾಗ ಡಾಕ್ಟರ್ ಹತ್ರ ಹೋಗ್ದೇನೆ ಮನೆಯಲ್ಲೇ ರಿಪೇರಿ ಮಾಡ್ಕೊಳಕ್ ಟ್ರೈ ಮಾಡೋದ್ ಯಾರು? ಯಾಕೆ ಹೋಗಲ್ಲ ಚಂದನ?
ನನಗೆ ಸ್ವಲ್ಪ ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಅಂದರೆ ತುಂಬ ಭಯ, ಹೆದರ್ಕಂತೀನಿ, ಅದಕ್ಕೋಸ್ಕರ ಹೋಗಕ್ಕೆ ಇಷ್ಟ ಇಲ್ಲ ಮೇಡಮ್.
ಹಾ, ಹೋಗೋದೇ ಇಲ್ಲ. ಜ್ವರ ಬಂದ್ರೆ, ಮೈಕೈ ನೋವು ಬಂದ್ರೆ
ಇಲ್ಲ, ಆಲ್ಮೋಸ್ಟ್ ಮನೆಯಲ್ಲೇ ಕ್ಯೂರ್ ಮಾಡ್ಕೊತೀನಿ.
ಏನ್ ಸರ್ ಇವರು?
ಹೇಳಿದ್ರೆ ಕೇಳಲ್ಲ ಮೇಡಮ್, ಬೇಡ ನೋಡೋಣ ಅಂತಾರೆ.
ಹಾ, ಏನ್ ಮಾತ್ರೆಗಳು ನುಗ್ತೀರಾ ಮನೇಲಿ ಕೂತ್ಕೊಂಡು?
ಏನು ನುಂಗೋದು ಇಲ್ಲ ಮೇಡಮ್.
ಮಾತ್ರೆನೂ ನುಂಗಲ್ಲ ಮೇಡಮ್ ನಾನು.
ಮಾತ್ರೆ ತರಿಸ್ಕೊಂತಾರೆ, ನುಂಗಿದೀನಿ ಅಂತ ಹೇಳಿ ಬಿಸಾಕ್ಬಿಡ್ತಾರೆ.
ಡಾಕ್ಟರ್ ಹತ್ರ ದುಡ್ಡು ದಂಡ ಯಾಕ್ರಿ ಮಾಡ್ತೀರಾ ಚಂದನ ನೀವು?
ಇಲ್ಲ, ಅದು
ಪಾಪ ಅವ್ರು ಇನ್ನೊಂದೆರಡು ರಿಂಗರು ತಗೊಂಡಿರೋರು ಆ ದುಡ್ಡಲ್ಲಿ ಅಲ್ವಾ ಸರ್? ಮುಂದಿನ ಪ್ರಶ್ನೆ ಹೋಗೋಣ.
ಓಕೆ,
ಹೇಳೋದು ಹೇಳ್ಬಿಡೋದು, ಮಾತಾಡೋದು ಮಾತಾಡ್ಬಿಡೋದು, ಅದಾದ್ಮೇಲೆ ಅಯ್ಯೋ ನಾನು ಹಂಗೆ ಹೇಳ್ಬಾರ್ದಿತ್ತಲ್ಲ ಅಂತ ಯಾರನ್ನ. ಏನ್ ಫಾಸ್ಟಾಗಿ ಬರ್ತಾ ಇದೆ ಗೊಂಬೆಗಳು ಅಂದ್ರೆ ನಾನು ಕ್ವಶನೇ ಕಂಪ್ಲೀಟ್ ಮಾಡ್ತಾ ಇಲ್ಲ ಇನ್ನು. ಇವರ ಸರ್ ಏನ್ ಮಾಡ್ತಾರ ಆ ಥರ?
ಹೌದು ಮೇಡಮ್. ಏನು ಹೇಳೋದು ಹೇಳ್ಬಿಡ್ತಾರೆ, ಆಮೇಲೆ ಪಶ್ಚಾತ್ತಾಪ ಪಡ್ತಾರೆ, ಯಾಕೆ ಹೇಳ್ದೆ, ಹೌದು ಸುಮ್ಮನೆ ಇರ್ಬೋದಿತ್ತಲ್ಲ ಅಂತ.
ಹ್ಮ್ ಕರೆಕ್ಟ್ ಸರ್. ರೀಸೆಂಟಾಗಿ ಆ ಥರ ಏನು ಮಾಡಿದ್ದಾರೆ ಇವರು? ನಿಮ್ ನಿಮಗೆ ಬೈದಿದಾರಾ ರಾಕೇಶ್ ಅವರೇ?
ಹೇಳಮ್ಮ ನೀನೇ ಏನಾದರೂ. ನನ್ ಬೈದ್ರೆ ನಾನು ಸುಮ್ಮನೆ ಇರಲ್ಲ.
ನಾ ಓ ನಾನು ಬೈದ್ರೆ ನಾನು ಸುಮ್ಮನೆ ಇರ್ತೀನ ಅಂತ. ಯಾವ್ದು ಆ ಥರ ಮಾಡಿದ್ದೀರಾ ನೀವು ಚಂದನ
ನಮ್ಮ ಸಿಸ್ಟರ್ಗೆ ಏನೋ ಹೇಳಿದ್ವಿ, ಅದು ಏ ಬೈದಿದ್ದೆ, ಬಟ್ ಅದು ನಾನು ಬೈಬಾರ್ದಾಯಿತು ಅಂತ ಅನಿಸಿತ್ತು.
ಅಂತ ಅನ್ನಿಸ್ತಾ ಇವ್ರಿಗೇನಾ?
ಹೌದು ಹೌದು.
ಏನ್ ಬೈದಿದ್ರು?
ಅಂದರೆ ಪಾಪುನ ವಿಷಯದಲ್ಲೇನೋ ಬೈದಿದ್ರು ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಏನಿಲ್ಲ.
ಹ್ಮ್ ನಿಮಗ್ ಬೇಜಾರಾಗಿರ್ಲಿಲ್ವಾ? ಏ ಏನ್ ಇವಳು ಮಾತೇನ್
ಬೈದರೆ ತಿರ್ಗಿ ತಿರ್ಗಿಸ್ಕೊಂಡು ಬೈತೀನಿ, ನಂದೇನಿಲ್ಲ.
ಅಲ್ವಾ? ಏ ಇವಳು ಮಾತೇನ್ ಸೀರಿಯಸ್ ಆಗಿ ತಗೊಳ್ಳೋದು ಸುಮ್ಮನೆ ಬಿಟ್ರ ನೀವು?
ಹೌದು.
ಹಾ ಸೀರಿಯಸ್ಲಿ ಹಂಗೇನಾ?
ಹ್ಞೂ.